ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. Arjuna ನಮ್ಮನ್ನೆಲ್ಲ ಬಿಟ್ಟೋದ. ಆದರೆ Arjuna ಸಮಾಧಿಯ ಬಳಿ ಕಾಡಾನೆಗಳು ಓಡಾಡ್ತಾನೆ ಇರುತ್ತೆ, ಪ್ರತ್ಯಕ್ಷ ಆಗ್ತಾನೆ ಇರುತ್ತೆ. ಬೆಳಗಿನ ಜಾವ, ಮಧ್ಯರಾತ್ರಿ, ಸೊ ಹೀಗೆ ಸಾಕಷ್ಟು ಕಾಡಾನೆಗಳು ಬರ್ತಾನೆ ಇರುತ್ತೆ. ಸುತ್ತಲೂ ತಂತಿ ಬೇಲಿ ಗೂಟ ಎಲ್ಲವನ್ನೂ ಕೂಡ ನೆಟ್ಟಿರ್ತಾರೆ. ಆದರೆ ಬಂದು ಧ್ವಂಸ ಮಾಡೋಗಿದೆ, ನೆಲಕ್ಕುರುಳಿಸಿ ಹೋಗಿದೆ. ಆದರೆ ಅದನ್ನು ಎಚ್ಚರ ವಹಿಸಬೇಕಾಗಿರುವಂಥವ್ರು ವಾಚ್ ಗಾರ್ಡ್ ಇಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು, ಇಲ್ಲ ಸಿ ಸಿ ಕ್ಯಾಮ್ರಾ ಹಾಕಬೇಕು, ಇಲ್ಲ ಅವರೇ ಒಂದು ಕಾವಲು ಕಾಯುವಂಥ ವ್ಯವಸ್ಥೆನ ಮಾಡಬೇಕು. ಆದರೆ ಏನೂ ಕೂಡ ಮಾಡ್ತಿಲ್ಲ. ಆದರೆ ಅಲ್ಲಿ ಕಾಡಾನೆ ಉಪಟಳ ಜಾಸ್ತಿ ಆಗ್ತಿದೆ. ದರ್ಶನ ಪಡೆಯೋಕೆ ಸಾಕಷ್ಟು ಜನ ಓಡಾಡ್ತಾ ಇರ್ತಾರೆ. ಸೊ ಅವ್ರಿಗೇನಾದರೂ ಹೆಚ್ಚು ಕಡಿಮೆ ಆದರೆ ಯಾರು ಜವಾಬ್ದಾರರು? ಸೊ ಹೀಗಾಗಿ ಆ ಕಡೆ ಈ ಕಡೆ ಕಾಡಾನೆಗಳು ಅಲ್ಲಿ ಓಡಾಡ್ತಾ ಇರುತ್ತೆ, ಒಂಟಿ ಸಲಗ ಆನೆಗಳು ಓಡಾಡ್ತಾ ಇರುತ್ತೆ. ಸೊ ಹೀಗಾಗಿ ಅಟ್ ಕಠಿಣ ಒಂದು ಕ್ರಮವನ್ನು ತಗೋಬೇಕಾಗುತ್ತೆ. ಯಾಕೆಂದರೆ ಕರೆಕ್ಟಾಗಿ ಅಲ್ಲಿ ಬಂದೋಬಸ್ತ್ ಮಾಡಬೇಕು, ಯಾರಾದರೂ ವಾಚರನ್ನು ಅಲ್ಲಿ ಇಡಬೇಕು, ಯಾರಾದರೂ ಒಬ್ಬರು ಕಾವಲು ಕಾಯೋರು ಇರಬೇಕು, ಸಮಾಧಿ ಬಳಿ ಕ್ಯಾಮ್ರಾ ಅಳವಡಿಸ್ಬೇಕು, ಬೇಗ ಸ್ಮಾರಕ ನಿರ್ಮಾಣ ಆಗಬೇಕು. ಹೀಗಾಗಿ ಎಲ್ಲರೂ ಕೂಡ ಇದನ್ನು ಪ್ರಶ್ನೆ ಮಾಡಲೇಬೇಕಾಗಿದೆ. ನೀವು ಕೂಡ Arjunana ಮಿಸ್ ಮಾಡ್ಕೊಳ್ತಾ ಇದ್ದೀರಾ. ಆಗಾಗ Arjuna ಸಮಾಧಿಯ ಬಳಿ ಕಾಡಾನೆ ಪ್ರತ್ಯಕ್ಷ ಆಗ್ತಾನೆ ಇರುತ್ತೆ. ಸಾಕಷ್ಟು ಜನ ಅಲ್ಲಿರುವಂಥ ಸ್ಥಳೀಯರು ಕೂಡ ಸಾಕಷ್ಟು ಕಾಡಾನೆಗಳನ್ನು ಬಂದು ಹೋಗುವುದನ್ನು ನೋಡಿದ್ದಾರೆ, ಅವರೇ ಪ್ರತ್ಯೇಕವಾಗಿ ತಿಳಿಸಿದ್ದಾರೆ. ಇದ್ರ ಬಗ್ಗೆ ನೀವೇನಂತೀರಾ ಕಮೆಂಟ್ ಮಾಡಿ. ಕಲಾವಿದರೊಬ್ರು ಎಷ್ಟು ಚೆನ್ನಾಗಿ Arjunana three D print ಚಿತ್ರ ಬಿಡಿಸಿದ್ದಾರೆ ನೋಡಿ.